ವಂದಿಸಿಕೊಂಡ ಬ್ರಾಹ್ಮಣರೇ, ಹ್ಮ್
ಶ್ರೇಯೋಸ್ತು ತಾಯೆ. ಇದು ಕರೆಸಿದ್ದು ಏನು?
ವಿಷಯ ಗೊತ್ತಾಗ್ಲಿಲ್ವಾ? ನಿಮ್ಮ ಮುಖೇನ ಒಂದು ಮದುವೆ ಆಗ್ಬೇಕು ಅಂತ ಹೇಳಿದ್ನಲ್ಲ ಅವತ್ತು ನನ್ನ ಮಗಳು ಮಾಲಿನಿಗೆ.
ನಾನು ಮುಹೂರ್ತದ ವಿಷಯ ಬಂದಾಗ ಕೆಲವು ಮುಹೂರ್ತ ಕೊಟ್ಟಿದ್ದೆ ನಿಮಗೆ ಅಲ್ವಾ?
ಹೌದು, ಸತ್ಯ.
ಆದ್ರೆ ಇನ್ನು ಹುಡುಗನ ನೋಡಿ ಅದು ಆಗುದು ಯಾವಾಗ ಅಂತ ನನ್ನ ಪ್ರಶ್ನೆ.
ಅಯ್ಯೋ, ನಿಮ್ಗೆ ಇನ್ನು ವಿಷಯ ಗೊತ್ತಿಲ್ವಾ? ಹುಡುಗನನ್ನು ನೋಡಿ ಆಯ್ತು, ವರ ಬಂದಾಯ್ತು. ಹುಡುಗನನ್ನು ನೋಡಿ ವರ ಬಂದಾಯ್ತು, ಇಲ್ಲಿ ಬಂದಾಗಿದೆ.
ಹುಡುಗ ಬಂದನ? ಮದುವೆ ಮುಗಿದ ಮೇಲೊಂದು ನನ್ನ ಕರೆಯಲಿಲ್ಲ ನೀವು, ಯಾಕೆಂದ್ರೆ ಕುಲ ಪುರೋಹಿತಲ್ಲ.
ಹಾಗಲ್ಲ, ಮುಹೂರ್ತಕ್ಕೆ
ಈಗ ಹುಡುಗ ವರ ವರನ ಕಡೆಯವರು ವರ ಎಲ್ಲ ಬಂದಾಯ್ತಾ?
ಪಾತಾಳದ ಮಧುವನದ ಅಧಿಕಾರಿ ವಿದ್ಯುನ್ಮಾಲಿ.
ಹೌದಾ?
ಓ, ನನ್ನ ಮಗಳಿಗೆ ಯೋಗ್ಯ ವರ ಅಂತ ಭಾವಿಸಿ ಕರೆ ಕರೆದಿದ್ದು.
ಅದು ನಿಮ್ಮ ಆಯ್ಕೆ ಮಟ್ಟಿಗೆ ನನ್ನ ಮಾತೇ ಇಲ್ಲ.
ಹ,
ಅದು ಹುಡುಗನ ಕಡೆಯವರು ಎಲ್ಲಿದ್ದಾರೆ? ಅವ್ರಿಗೆ ಬೇಕಾದ ವ್ಯವಸ್ಥೆ ಎಲ್ಲ ಸರಿ ಮಾಡಿದ್ರೆ ಹೇಗೆ?
ಎಲ್ಲ ವ್ಯವಸ್ಥೆ ಆಗಿದೆ.
ಹೆಚ್ಚು ಕಡಿಮೆ ಆದ್ರೂ ಕೊನೆ ಮತ್ತೆ ಗೌರವದ ಪ್ರಶ್ನೆ, ನಿಮ್ಮ ಹೆಸರು ಬರುವುದಿಲ್ಲ.
ಹ
ನಮ್ಮ ಕರೆದದ್ದು ಮತ್ತಾದ್ರೂ ಹೆಸರಾಳಾಗುವುದು ಪುರೋಹಿತರದೇ.
ಹ ಪುರೋಹಿತರು.
ಹಾ, ಹಾಗಾಗಿ ಕೇಳ್ತಾ ಇದ್ದದ್ದು.
ಹ,
ಕೆಲವು ಸಲ ಲೆಕ್ಕಕ್ಕಷ್ಟೇ ಪುರೋಹಿತ, ಪಾಪ ಅವನ ಗೋಳು ಯಾರಿಗೂ ಬೇಡ. ಎಲ್ಲಿವರೆಗೆ ಬಂದಿದೆ ಅಂದ್ರೆ ಮೂರ್ತೂ ಸಂಬಂಧ ಇಲ್ಲ. ಭಟ್ರೆ ಬ್ಯಾಗ್ ಮಾಡ್ತಿ ಬ್ಯಾಗ್ ಮಾಡ್ತಿ. ಹಾ, ಸುಡುಗಡ ಭಾವಚಿತ್ರ ತೆಗುದು, ಅದು ಮಾಡುದು, ಇದು ಮಾಡುದು, ಇದರಲ್ಲಿ ಮೂರ್ತ ಹೋಗಿ ಮತ್ತೊಂದು ದುರಂತ ಬಂದ್ರು ಬಂತು. ಇಂಥ ಪರಿಸ್ಥಿತಿ ಬಂದಿದೆ. ಅದು ಆಗಬಾರ್ದು. ಹುಡುಗನ ಕಡೆ ಇದ್ದಾರಾ?
ಹೌದೌದು, ಹುಡುಗ ಹಿಂದೆ.
ಎಲ್ಲಿ ಹುಡುಗ? ಓಹೋ, ಕಲ್ಯಾಣ ವಸ್ತು ಶ್ರೇಯೋಸ್ತು. ಇವರಿಗೆ ವ್ಯವಸ್ಥೆ ಎಲ್ಲ ಮಾಡಿದ್ರಲ್ಲ, ಇವ್ರ ಕೈ ಕಾಲಿಗೆಲ್ಲ ನೀರು ಬಂತಲ್ಲ
ಕೈ ಕಾಲಿಗೆ ಮುಖಕ್ಕೆ ಎಲ್ಲ ನೀರು.
ನೋಡಿ, ಆಚೆ ಕಡೆ ಹಂಡೆಯಲ್ಲಿ ತುಂಬಿಸಿಟ್ಟಿದ್ದಾರೆ ಅವ್ರು ನೀರು.
ಅಲ್ಲ, ನನಗೇನು
ನಿಮಗೆ ಅಗತ್ಯ ಬಿತ್ತು ಅಂತ ಆದ್ರೆ ಅಲ್ಲೇ ತಪ್ಪಿಗೆ ಉಂಟು, ಹಿಡ್ಕೊಂಡು ಅಲ್ಲೇ ಆಚೆ ಹೋದ್ರು ಸರಿ.
ನನಗಂತ ಅನಾರೋಗ್ಯ ಏನು ಭಾವಿಸ್ತಾ ಇಲ್ಲ.
ಅನಾರೋಗ್ಯದ ಪ್ರಶ್ನೆ ಇಲ್ಲ ಸ್ವಾಮಿ.
ಮತ್ತೆ ತಂಬಿಗೆ ಹಿಡ್ಕೊಂಡು ಗುಡ್ಡದ ಕಡೆ ಹೋಗುವ.
ಆ ಗುಡ್ಡದ ಕಡೆಗಲ್ಲ, ಅಲ್ಲೇ ತೆಂಗಿನ ಮರದ ಸಾಲು ಉಂಟು.
ಆ ನೀರು
ನೀರು ಎಲ್ಲೆಲ್ಲೋ ಬಿದ್ದು ಹಾಳಾಗಬಾರ್ದು, ಈಗ ನೀರಿನ ಅಪವ್ಯಯ ಮಾಡಬಾರ್ದು.
ಹಾ ಹಾ ಹಾ
ಆ ಕಾರಣಕ್ಕಾಗಿ ತೆಂಗಿನ ಮರದ ಸಾಲು ಉಂಟು, ಅಲ್ಲೇ ಕೈಕಾಲು ತೊಳ್ಕೊಳ್ಳಿ.
ನಾನು ಅದೇ ತೆಂಗಿನ ಮರದ ಸಾಲಿಗೆ ತೊಳೆದು ಬರ್ತಿದ್ದೆ.
ಹೌದಾ? ಆ ಮಟ್ಟಿಗೆ ಒಳ್ಳೆ ಹುಡುಗ. ಹಾ, ಕೂತ್ಕೊಳ್ಳಿ, ಈಗ ವ್ಯವಸ್ಥೆ ಮಾಡ್ತೇನೆ. ಏ ಇದು ಹೌದನಾ? ನಿನಗೂ ಕೆಲಸ ಉಂಟು, ಹೋಗ್ಲಿಕ್ಕಿಲ್ಲ. ನೀನಿಲ್ಲಿ ಬರಮ್ಮ.
ಏನು ಭಟ್ರೆ?
ಮೊದಲು ಮಾಡಬೇಕು ಅಂತ ಒಂದು ಜಾಗ್ರತೆ ಉಂಟು.
ಹ
ಹುಡುಗಿ ಉಂಟಲ್ಲ, ಶೃಂಗಾರ ಮಾಡ್ಕೊಂಡು ಬರ್ಬೇಕು.
ಹ ಹ
ಬರುವಾಗ ಒಂದು ಜಾಗ್ರತೆ ಮಾಡಿ, ಸೀರೆ ಉಡಿಸುವಲ್ಲ ಮಾತ್ರ ಭಾರಿ ಜಾಗ್ರತೆ ಮಾಡ್ಬೇಕು.
ಏನು ಮತ್ತೆ ಯಾಕೆ ಭಟ್ರೆ?
ಮಕ್ಕಳಾಟಿಕೆ ಮಾಡ್ಕೊಂಡಿದ್ದವಳು, ಕಾರ್ಯಕ್ರಮ ಭಾಳ ಉಂಟು, ಹೆಚ್ಚು ಕಡಿಮೆ ಆಗ್ಬಾರ್ದು.
ಹೌದು. ಹ ಹ
ಸೀರೆ ಉಟ್ಕೊಂಡು ಕೆಲವರು ಹೊಸದಾಗಿ ಹೋಗ್ತಿದ್ರು, ಅದು ಬಿಚ್ಕೊಂಡು ಒಂದು ಬದಿ ಬರ್ತಿರ್ತದೆ. ಹಾಗಾಗ್ಬಾರ್ದು. ಅದರಲ್ಲೂ ಈಗಿನ ಕೆಲವು ಹೆಂಗಸರು ಉಂಟಲ್ಲ, ಅಯ್ಯ ಮೂರು ಹೆತ್ತವರು ಉಂಟಲ್ಲ, ಸೀರೆ ಉಡುದಷ್ಟಕ್ಕಷ್ಟೇ.
ಸೀರೆ ಸೀರೆ ಉಡುದಿಲ್ವಾ?
ಆ ಸುಂಗಡ ಎಂಥದೋ ಒಂದು ತಕೊಳ್ಳೋದು, ಹೀಗನ್ನುದು, ಕಾಲೆರಡು ತುಂಬಿಕೊಂಡು ಅಲ್ಲಿ ಕಟ್ಟಿಕೊಂಡು ಅವ್ರು ಹೋಗು ಶೈಲಿ ನೋಡ್ಬೇಕು ಹೇಗೆ. ಹಾಗಾಗಿ ಹೇಳಿದ್ದು, ಸೀರೆ ಉಡಿಸಿ ಅಭ್ಯಾಸ ಇಲ್ಲ ಹೋದ್ರು ಜಾಗ್ರತೆಯಿಂದ. ಆಗ ಒಂದು ಕೆಲಸ ಮಾಡು, ಯಾರಲ್ಲಿ ಹುಡುಗಿ ಶೃಂಗಾರ ಮಾಡ್ಕೊಂಡು ಬನ್ನಿ ಬೇಗ.
ಸಿಂಗರಿಸಿದ ಕೊಲೆಯರು ನೀನು.